ಎಲ್ಲರಿಗೂ ನಮಸ್ಕಾರ, ಶುಭ ಸಂಜೆ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ನನ್ನನ್ನು ಬೆಂಬಲಿಸಿ. ನಿಮ್ಮ ಬೆಂಬಲವೇ ನನಗೆ ಶ್ರೀರಕ್ಷೆ. ಇವತ್ತು ಮಹಾಶಿವರಾತ್ರಿ. ಮೊದಲು ಶಿವರಾತ್ರಿಯ ಶುಭಾಶಯವನ್ನು ಎಲ್ಲ ಹಿಂದೂ ಬಾಂಧವರಿಗೆ ಕೋರ್ತೇನೆ ನಾನು. ಶಿವ ಈ ದೇಶದ ಪುರಾತನ ದೇವರು. ಶಿವನಿಗಿಂತ ಬೇರೆ ದೇವರಿಲ್ಲ, ಆತನಿಗಿಂತ ಮೊದಲ ದೇವರು ಇಲ್ಲ. ಶಿವ ಈ ದೇಶದ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಮೊದಲ ದೇವರು. ಉಳಿದ ದೇವರೆಲ್ಲ ಹುಟ್ಟಿದ್ದು ನಂತರ. ಶಿವ ಸ್ಮಶಾನವಾಸಿ. ಆತ ಸಾವನ್ನು ಸದಾ ಎದುರಿಸುವವನು. ಆತ ಅರ್ಧನಾರೀಶ್ವರ, ಮಹಿಳಾ ಸಮಾನತೆಯ ಸಂಕೇತ. ಆತನ ಮಕ್ಕಳು ಒಬ್ಬರ ಎದುರು ಇಲಿ ಇದ್ದರೆ ಶಿವನ ಕುತ್ತಿಗೆಯಲ್ಲಿ ಹಾವಿದೆ. ಹಾವಿಗೆ ಇಲಿಗೆ ಆಗಲ್ಲ. ಇನ್ನೊಬ್ಬ ಮಗನ ಎದುರು ಇರುವುದು ನವಿಲು, ನವಿಲು ಹಾವಿಗೂ ಆಗಲ್ಲ. ಆದರೂ ಕೂಡ ಸಮನ್ವಯತೆಯಿಂದ ಬದುಕುವ ಒಂದು ತತ್ವ ಏನಿದೆ ಅದೇ ಶಿವತತ್ವ. ಆದ್ದರಿಂದ ಈ ಹೊತ್ತು ನಾನು ಶಿವನಿಗೆ ತಲೆಬಾಗಿಸ್ತೇನೆ. ಶಿವನಿಗೆ ಅವನ ತತ್ವ ನನ್ನೊಳಗೆ ಹುಟ್ಟಲಿ, ಬೆಳೆಯಲಿ ಅಂತ ಬೇಡ್ಕೋತೇನೆ. ಎಸ್, ಇವತ್ತು ನಾವು ವಿಚಾರಕ್ಕೆ ಬರ್ತಾ ಇದ್ದರೆ ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷದ ಪಟ್ಟಿ ಬಿಡುಗಡೆಯಾಗಿದೆ. 19 ಅಭ್ಯರ್ಥಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಕರ್ನಾಟಕದ 7 ಕ್ಷೇತ್ರಗಳ ಅಭ್ಯರ್ಥಿಗಳೇನಾಗಿದೆ ಅನೌನ್ಸ್ ಮಾಡಲಾಗಿದೆ. ಇದರಲ್ಲಿ ಯಾವುದೇ ಅಚ್ಚರಿ ಇಲ್ಲ. ಬಹುತೇಕ ನಿರೀಕ್ಷಿತ ಅಭ್ಯರ್ಥಿಗಳ ಪಟ್ಟಿ ಇದೆ ಮತ್ತು ಈ ಪಟ್ಟಿಯಲ್ಲಿ ಬಹುತೇಕ ಯಾವುದೇ ಗೊಂದಲ ಕೂಡ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ. ಸೊ ಇದರಲ್ಲಿ ಕೆಲವರು ಸೀರಿಯಸ್ ಆದ ಫೈಟ್ ನೀಡುವಂತಿದ್ದರೆ, ಇನ್ನು ಕೆಲವರು BJP ಅಭ್ಯರ್ಥಿಯನ್ನು ಎದುರಿಸಬಲ್ಲರೆ ಅನ್ನುವ ಪ್ರಶ್ನೆ ಇದೆ. ಅದು BJP ಮತ್ತು JDS ಪಟ್ಟಿ ಬಿಡುಗಡೆ ಆದ ಮೇಲೆ ಅದು ಅರ್ಥ ಆಗತ್ತೆ. ಹಾಗೆಯೇ ನ್ಯಾಷನಲ್ ಲೆವೆಲ್ನಲ್ಲಿ ರಾಹುಲ್ ಗಾಂಧಿಯವರು ವಯನಾಡಿನಲ್ಲಿ ಸ್ಪರ್ಧಿಸ್ತಿದ್ದಾರೆ ಅನ್ನೋದು, ಅದರ ಜೊತೆಗೆ ಛತ್ತೀಸ್ಗಢ ಹೀಗೆ ಕೆಲವು ರಾಜ್ಯಗಳ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಮಾಜಿ ಮುಖ್ಯಮಂತ್ರಿ ವಘೇಲಾ ಅವರು ಕೂಡ ಸ್ಪರ್ಧಿಸ್ತಿದ್ದಾರೆ. ಇದರಲ್ಲಿ ವಿಶೇಷ ಏನೂ ಇಲ್ಲ. ಇವತ್ತು ನಾನು ಇನ್ನೊಂದು ವಿಚಾರದ ಬಗ್ಗೆ ಮಾತನಾಡ್ತೇನೆ. ಬಹಳಷ್ಟು ಜನ ನನ್ನ ವಿಶ್ಲೇಷಣೆಯನ್ನು ನೋಡಿ ನನ್ನನ್ನು ಟೀಕೆ ಮಾಡ್ತಾರೆ, ಅವರಿಗಿದು ಸಾಷ್ಟಾಂಗ ನಮಸ್ಕಾರ. ಕೆಲವರು ಈ ಸೊಂಟದ ಕೆಳಗಿನ ಮಾತುಗಳನ್ನು ಆಡ್ತಾರೆ, ಅವರಿಗಿದು ನಮಸ್ಕಾರ. ಕೆಲವರು ಬಟ್ಟ ಭಿಕ್ಷುಕ ಅಂತ ಹೇಳ್ತಾರೆ, ಅವರಿಗಿದು ನಮಸ್ಕಾರ.
ಭಟ್ಟ ನಿನ್ನ ಆರೋಗ್ಯ ನೋಡ್ಕೊಳ್ಳು ಅಂತ ವ್ಯಂಗ್ಯವಾಗಿ ಹೇಳ್ತಾರೆ. ಅವರಿಗಿದು ನಮಸ್ಕಾರ. ಅವರಿಗೆಲ್ಲರಿಗೂ ನಮಸ್ಕಾರ ಸಲ್ಲಿಸಿ ನನ್ನ ಇವತ್ತಿನ ವಿಶ್ಲೇಷಣೆಯನ್ನು ಪ್ರಾರಂಭಿಸ್ತೀನಿ. ನನ್ನ ಆರೋಗ್ಯದ ಬಗ್ಗೆ ವ್ಯಂಗ್ಯವಾಗಿ ಮಾತನಾಡುವ ಭಕ್ತಗಣವೇ, ತಾವು ದೇಶದ ಆರೋಗ್ಯದ ಬಗ್ಗೆ ಆಲೋಚನೆ ಮಾಡಿದ್ದೀರಾ? ನನ್ನ ಆರೋಗ್ಯ ಬಿಟ್ಬಿಡಿ, ದೇಶದ ಆರೋಗ್ಯ ಯಾವ ಸ್ಥಿತಿಯಲ್ಲಿದೆ? ಇತ್ತೀಚೆಗೆ ತಾನೇ ನಮ್ಮ ಆರ್ಥಿಕ ಇಲಾಖೆಯ ಮಾಜಿ ಕಾರ್ಯದರ್ಶಿಯೊಬ್ಬರು ಹೇಳಿಕೆ ಕೊಟ್ಟರು. 2022-23 ವರ್ಷ ಏನಿದೆ, ಆ ವರ್ಷದಲ್ಲಿ ಆರ್ಥಿಕ ಬೆಳವಣಿಗೆಯಲ್ಲಾಗಿರುವ ಕುಸಿತ ಏನಿದೆ ಅದು 91ರ ನಂತರ, 1991ರ ನಂತರ ಈ ರೀತಿಯ ಕುಸಿತ ಕಂಡಿದ್ದು 2022-23ರಲ್ಲಿ. ಭಕ್ತರೇ, ಭಕ್ತಾಗ್ರೇಸರೇ, ಈ ಬಗ್ಗೆ ಆಲೋಚನೆ ಮಾಡಿ. ಸೊ ದೇಶದ ಆರೋಗ್ಯ ಎತ್ತ ಸಾಗುತ್ತಿದೆ ಅನ್ನೋ ಪ್ರಶ್ನೆಯನ್ನು ನಿಮ್ಮ ಅಭಿಮಾನವನ್ನು ಪಕ್ಕಕ್ಕಿಟ್ಟು ಕೇಳಿ. ಹಾಗೆಯೇ ನನಗೆ ಭಿಕ್ಷುಕ ಅಂದು ಕರೆಯುವ ಸನ್ಮಾನ್ಯರೇ, ನಮ್ಮ ದೇಶ ಯಾವ ಸ್ಥಿತಿಗೆ ತಲುಪಿದೆ ಗೊತ್ತಾ ನಿಮಗೆ? ಮೋದಿ ಸಾಹೇಬರು ಪ್ರಧಾನಿ ಆದ ಮೇಲೆ ಅವರು ತೆಗೆದುಕೊಂಡ ಸಾಲ ಏನಿದೆ ಅದು 1.20 ಲಕ್ಷ ಕೋಟಿಗಳು. ಭಿಕ್ಷುಕ, ದೇಶವೇ ಭಿಕ್ಷುಕರಾದ ಮೇಲೆ ಭಟ್ಟ ಎನ್ನುವ ಈ ಸಾಮಾನ್ಯ ಪತ್ರಕರ್ತ ಭಿಕ್ಷುಕನಾದರೆ ಅದು ದೊಡ್ಡದಲ್ಲ. ಯಾಕೆಂದರೆ Shashidhar Bhat ಅನ್ನುವ ವ್ಯಕ್ತಿ ಭಿಕ್ಷುಕನಾದರೆ ನನ್ನ ಅಭಿಮಾನಿಗಳು, ನನ್ನ ಪ್ರೀತಿಸೋರ ಹತ್ರ ಕೇಳ್ತೀನಿ, ನಾನು ಸತ್ಯವನ್ನು ಮಾತಾಡ್ತೀನಿ, ದಯವಿಟ್ಟು ಸಹಾಯ ಮಾಡಿ ಅಂತ. ಆದರೆ ದೇಶವೇ ಭಿಕ್ಷುಕ ಆದರೆ, ದೇಶವೇ ಭ್ರಮೆಯಲ್ಲಿ ಬದುಕಿದರೆ ಯಾವ ಸ್ಥಿತಿ ಬರುತ್ತೆ? ಜನತಂತ್ರ ಇವತ್ತು ರೋಗಗ್ರಸ್ತವಾಗಿದೆ. ನನಗೆ ರೋಗಗಳಿಲ್ಲ, ವಯೋಸಹಜವಾದ ಸಣ್ಣ ಪುಟ್ಟ ಸಮಸ್ಯೆಗಳಿರ್ಬೋದು ಅಷ್ಟೆ. ಸೊ ನೀವು 50 ದಾಟಿದ ಮೇಲೆ ಇರ್ತವೆ ಕೆಲವು ಸಮಸ್ಯೆಗಳು, ಆ ಸಮಸ್ಯೆ ನನಗಿದೆ. ಆದರೆ ದೇಶದ ಆರೋಗ್ಯ ಹೇಗಿದೆ? ಇತ್ತೀಚಿನ ಘಟನೆಯೊಂದನ್ನು ತಾವು ಗಮನಿಸಿ. ಪಶ್ಚಿಮ ಬಂಗಾಳದ ಕಲ್ಕತ್ತಾ ಹೈಕೋರ್ಟ್ನ ನ್ಯಾಯಾಧೀಶರೊಬ್ಬರು ಅಭಿಜಿತ್ ಗಂಗೂಲಿ ಅವರು ರಿಸೈನ್ ಮಾಡಿದರು. ರಿಸೈನ್ ಮಾಡಿ ಅವರು BJP ಸೇರಿ ಚುನಾವಣೆಯನ್ನು ಸ್ಪರ್ಧಿಸ್ತಾರಂತೆ. ಇಷ್ಟೇ ವಿಶೇಷ ಅಲ್ಲ ಫ್ರೆಂಡ್ಸ್, ಯಾವುದು ವಿಶೇಷ ಗೊತ್ತಾ? ಅವರು ತಾವು ನೀಡಿದ ಬಹುತೇಕ ತೀರ್ಪುಗಳನ್ನು ಅವರು ಮಮತಾ ಬ್ಯಾನರ್ಜಿಯ ವಿರುದ್ಧ ಕೊಟ್ಟಿದ್ದಾರೆ. ಆದರೆ ಅವರು ಗೌರವಾನ್ವಿತ ನ್ಯಾಯಾಧೀಶರಾಗಿರುವುದರಿಂದ ಅವರು BJPಯ ಏಜೆಂಟರಾಗಿ ಕೆಲಸ ಮಾಡಿದ್ರು ಅಂತ ನಾನು ಆರೋಪಿಸಲಾರೆ. BJPಯ ಹಿತಾಸಕ್ತಿಯನ್ನು ಅವರು ಕಾದರು ಅಂತ ನಾನು ಆರೋಪಿಸಲಾರೆ. ಅದರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಬೇಕಾದವರು ತಾವು. ಮಮತಾ ಬ್ಯಾನರ್ಜಿ ಮತ್ತು ಅವರ ಪಕ್ಷದಲ್ಲಿರುವವರನ್ನೆಲ್ಲ ರಾಜಕೀಯವಾಗಿ ಮುಗಿಸುವ ಒಂದು ಷಡ್ಯಂತ್ರದ ಭಾಗವಾಗಿ ನ್ಯಾಯಮೂರ್ತಿಗಳು ವರ್ತನೆ ಮಾಡಿದ್ರು. ಈಗ BJP ಸೇರಿ ಅವರು ಪಾರ್ಲಿಮೆಂಟ್ ಚುನಾವಣೆಗೆ ಸ್ಪರ್ಧಿಸ್ತಾರೆ ಅನ್ನುವ ಮಾತನ್ನು ನಾನು ಹೇಳಲಾರೆ. ಆದರೆ ಅವರು ಸ್ಪರ್ಧಿಸ್ತಿರೋದು ನಿಜ, ರಾಜೀನಾಮೆ ಕೊಟ್ಟಿದ್ದು ನಿಜ. ಗಂಗೂಲಿ ಅಥವಾ ಗಂಗೋಪಾಧ್ಯಾಯ ರೋಗಗ್ರಸ್ತ ಅಲ್ವ ಜನತಂತ್ರ? ಅದರ ಜೊತೆಗೆ ಪ್ರಾಧ್ಯಾಪಕ ಸಾಯಿಬಾಬಾ ಅವರ ಬಿಡುಗಡೆ. ಈ ದೇಶ ಯಾವ ಹಂತಕ್ಕೆ ಹೋಗಿದೆ ಅನ್ನೋದನ್ನು ತಾವು ದಯವಿಟ್ಟು ಗಮನಿಸಿ. ಮಾವೋವಾದಿಗಳ ಜೊತೆ ಸಂಪರ್ಕ ಇದೆ ಅನ್ನುವ ಆರೋಪದ ಮೇಲೆ ದೆಹಲಿ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾದ JN Saibaba ಅವರನ್ನು 2017ರಲ್ಲಿ ಒಳಹಾಕಲಾಯಿತು. ಈಗ ಅವರ ಬಿಡುಗಡೆಗೆ ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ನೀಡಲಾಗಿತ್ತು. ಆದರೆ ಉಚ್ಚ ನ್ಯಾಯಾಲಯ ಏನಿದೆ, ಹೈಕೋರ್ಟ್, ಪೊಲೀಸರು ಯಾವುದೇ ಆರೋಪವನ್ನು ಸಾಬೀತುಪಡಿಸುವಲ್ಲಿ ವಿಫಲರಾಗಿದ್ದಾರೆ ಅಂಥೇಳಿ ಅವರನ್ನು ಬಿಡುಗಡೆ ಮಾಡಿದೆ. ಸೊ ಆದರೆ ಮಹಾರಾಷ್ಟ್ರ ಸರ್ಕಾರ ಈ ವಿಚಾರವನ್ನು ಮತ್ತೆ ಸುಪ್ರೀಂ ಕೋರ್ಟಿಗೆ ಒಯ್ದಿದೆ. ಮಹಾರಾಷ್ಟ್ರದಲ್ಲಿ ಯಾವ ಸರ್ಕಾರ ಇದೆ, ಯಾರ ಸರ್ಕಾರ ಇದೆ ಗೊತ್ತು ಅಲ್ವಾ? ದೇಶ ರೋಗಗ್ರಸ್ತ ಆಗಿಲ್ವಾ? ಜನತಂತ್ರಕ್ಕೆ ರೋಗ ಬಂದಿದ್ದರೆ ಅದನ್ನು ಉಲ್ಬಣಗೊಳಿಸ್ತಾ ಇರುವವರು ಯಾರು? ಆಲೋಚಿಸಿ. ರೈತರು ಒಂದೆಡೆ ಹೋರಾಟ ಮಾಡ್ತಿದ್ದಾರೆ, ದೆಹಲಿ ಪ್ರವೇಶಿಸುವುದಕ್ಕೆ ಅವರಿಗೆ ಅವಕಾಶ ಸಿಗ್ತಾ ಇಲ್ಲ. ರಸ್ತೆಗಳಲ್ಲಿ ದೊಡ್ಡ ದೊಡ್ಡ ಬಂಡೆಗಳನ್ನಿಟ್ಟು ಜನ ಮುಂದೆ ಬರದಂತೆ ತಡೆಯಲಾಗ್ತಾ ಇದೆ. ಅವರ ಜೊತೆ ನಡೆಸಿದ ಬಹುತೇಕ ಸಭೆಗಳು ವಿಫಲ ಆಗಿವೆ. MSP ಬೇಕು ಅನ್ನುವವರ ಬೇಡಿಕೆ ಏನಿದೆ, ರೈತರ ಬೇಡಿಕೆ, ಆ ಬೇಡಿಕೆಗೆ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಸೊ ಮೋದಿಯವರಿಗೆ ಅತ್ಯಾಪ್ತರಾಗಿರುವ ಸನ್ಮಾನ್ಯ ಗ್ರೇಟ್ ಅಂಬಾನಿ ಅವರ ಮಗನ ಮದುವೆ ನಡೆಯುತ್ತೆ. ಎಲ್ಲ ಕಡೆಯಿಂದ ಜನ ಬರ್ತಾರೆ, ವಿಜೃಂಭಣೆ ವಿಜೃಂಭಣೆ ವಿಜೃಂಭಣೆ. ಇಂತಹ ಮದುವೆಗೆ ಖರ್ಚಾಗಿ ವೆಚ್ಚ ಏನಾಗಿದೆಯಲ್ಲ ಅದು ಸಾವಿರಾರು ಕೋಟಿ ರೂಪಾಯಿಗಳು. ಅದ್ಯಾರೋ ಡ್ಯಾನ್ಸರ್ನ ಕರ್ಕೊಬಂದು ಹಾಡಿಸಿ ಇನ್ನೊಂದು ಮಾಡಿ ಎಲ್ಲ ಮಾಡಿದ್ರು. ಈ ಮೋದಿ ಪರಮಾಪ್ತ ಅಂಬಾನಿ ತಮ್ಮ ಮಗನಿಗೆ, ಆ ಮಗ ಎಲ್ಲೋ ಹೇಳಿದ ಒಂದು ಸಂದರ್ಶನವನ್ನು ನೋಡ್ತಾ ಇದ್ದೆ. ಬದುಕು ಅಂದರೆ ಅಷ್ಟೇ ಕಣ್ರಿ, ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ. ನನ್ನ ಆರೋಗ್ಯ ಸಂಪೂರ್ಣವಾಗಿ ಕೈ ಕೊಟ್ಟಾಗ ನನ್ನ ಅಪ್ಪ ಅಮ್ಮ ನನ್ನ ಪಕ್ಕದಲ್ಲಿ ನಿಂತು ನನ್ನ ಸಲಹಿದರು. ಈಗಲೂ ನನ್ನ ಆರೋಗ್ಯ ಸರಿ ಇಲ್ಲ ಅಂದರು. ಸೊ ಕೇವಲ ಅದು ಅಂಬಾನಿಯ ಮಗನ ಆರೋಗ್ಯ ಮಾತ್ರ ಅಲ್ಲ, ದೇಶದ ಆರೋಗ್ಯ ಈ ಸ್ಥಿತಿಯಲ್ಲಿದೆ. ನಿಮ್ಮ ಕೈಲಿ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಇದ್ದರೂ ಅಲ್ಟಿಮೇಟ್ಲಿ ಆರೋಗ್ಯ ಇನ್ನೇನಿದೆ ಹೇಳಿ ಅಲ್ವಾ? ನಿಮ್ಮ ಹತ್ರ ಹಣ ಇದ್ದರೂ ಆರೋಗ್ಯ ಕೈ ಕೊಟ್ಟರೆ ಅಷ್ಟೇನೆ ಕತೆ. ದೇಶದ ಬಗ್ಗೆ, ವಿಶ್ವಗುರುವಿನ ಬಗ್ಗೆ ನಾವು ಮಾತನಾಡ್ತಾ ಇದ್ದರೂ ಅಲ್ಟಿಮೇಟ್ಲಿ ದೇಶ ರೋಗಗ್ರಸ್ತವಾಗಬಾರದು. ದೇಶ ರೋಗಗ್ರಸ್ತವಾಗುವುದು ಹೇಗೆ? ಕೇವಲ ನಮ್ಮ ಆರ್ಥಿಕತೆ 3 ಟ್ರಿಲಿಯನ್ 5 ಟ್ರಿಲಿಯನ್ ಅಂತ ಮಾತನಾಡುವ ಮೂಲಕ ದೇಶ ಅಭಿವೃದ್ಧಿಯನ್ನು ಸಾಧಿಸಿದಂತಾಯ್ತಾ? ಗ್ರಾಮಾಂತರ ಪ್ರದೇಶದಲ್ಲಿರುವ ರೈತರು ಏನಿದ್ದಾರೆ, ಆ ರೈತರು ರಸ್ತೆಗೆ ಬಂದು ಕನಿಷ್ಠ ಬೆಂಬಲ ಬೆಲೆಯನ್ನು ಕೊಡಿ ಅಂತ ಕೇಳುವುದಿದೆಯಲ್ಲ, ಅದು ರೋಗಗ್ರಸ್ತವಲ್ಲದ ಸಮಾಜದ ಲಕ್ಷಣ. ಹಾಗೆಯೇ ಯಾರು ಸ್ವತಂತ್ರವಾಗಿ ಮಾತನಾಡ್ತಾರೆ, ಸ್ವತಂತ್ರವಾಗಿ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ, ಅವರೆಲ್ಲರೂ ಮಾಯೋವಾದಿಗಳು, ಎಡಪಂಥೀಯರು, ನಗರ ನಕ್ಸಲೈಟ್ ಅಂತೂ ಘೋಷಿಸುವುದಿದೆಯಲ್ಲ, ಅದು ರೋಗಗ್ರಸ್ತವಲ್ಲದ ಸಮಾಜದ ಲಕ್ಷಣ. ಕರ್ನಾಟಕ ಸರ್ಕಾರ ಕೊಟ್ಟಿರುವ 5 ಗ್ಯಾರಂಟಿಗಳ ಬಗ್ಗೆ ಅದರ ವಿರುದ್ಧ ಮೋದಿಯೇ ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಸೊ ಆ ಪ್ರಚಾರ ಒಂದು ಕಡೆ ನಡೆಸಲಾಗ್ತಾ ಇದೆ. ಆದರೆ ಇತ್ತೀಚೆಗೆ ಬೆಂಗಳೂರಿನಲ್ಲಿ ಬಾಂಬ್ ಸ್ಫೋಟ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬಹುತೇಕ ವಾಹಿನಿಗಳು, ರಾಷ್ಟ್ರೀಯ ವಾಹಿನಿಗಳು ಕರ್ನಾಟಕ ಸರ್ಕಾರವನ್ನು ದೂಷಿಸ್ತಾ ಇದೆ. ಈ ಸರ್ಕಾರ ಏನು ಮಾಡ್ತಾ ಇಲ್ಲ, ಬ್ರ್ಯಾಂಡ್ ಬಾಂಬ್ ಬೆಂಗಳೂರಲ್ಲ, ಇದು ಬಾಂಬ್ ಬೆಂಗಳೂರು ಅನ್ನುವ ಪ್ರಚಾರವನ್ನು ಸತತವಾಗಿ ಮಾಡಲಾಗ್ತಾ ಇದೆ. ಈ ಬಾಂಬ್ ಸ್ಫೋಟದ ಪ್ರಕರಣದಲ್ಲಿ ಯಾರ ತಲೆಗೂ ಕಟ್ಟುವ ಒಂದು ಷಡ್ಯಂತ್ರ ನಡೀತಾ ಇದೆ. ಆದರೆ ಬಹಳ ಸರಳವಾಗಿ ಈ ಘಟನೆಯನ್ನು ತಾವು ಪುಲ್ವಾಮಾ ಘಟನೆಗೆ ಹೋಲಿಸಿ ನೋಡಿ. ನಮ್ಮ ಸೈನಿಕರು ಏನಿದ್ದಾರೆ ಅಸುನೀಗಿದರು. ಅದರ ಹಿಂದೆ ಹಲವು ಪ್ರಶ್ನೆಗಳು ಇತ್ತು. ಆ ಘಟನೆ ಏನಿದೆ ಅದು ನಡೆಯದಂತೆ ತಡೆಯುವುದರಲ್ಲಿ ಕೇಂದ್ರ ಸರ್ಕಾರ ವಿಫಲ ಆಯಿತು ಅಂತೇಳಿ ಆಗ ಅಲ್ಲಿ ಜಮ್ಮು ಕಾಶ್ಮೀರದ ರಾಜ್ಯಪಾಲರಾಗಿದ್ದವರೇ ಆರೋಪ ಮಾಡಿದರು. ಈಗ ಅವರ ಮೇಲೂ ಕೂಡ ಈ ಒಂದು ED ಮತ್ತು CBIಯನ್ನು ಬಳಸಿಕೊಳ್ಳಲಾಗ್ತಿದೆ. ಇದು ರೋಗಗ್ರಸ್ತವಾಗುತ್ತಿರುವ ದೇಶದ ಲಕ್ಷಣವಾ ಅಥವಾ ರೋಗರಹಿತವಾಗಿರುವ ದೇಶದ ಲಕ್ಷಣವಾ? ಯೋಚಿಸಿ. ಪುಲ್ವಾಮಾದ ಬಗ್ಗೆ ಯಾವ ಒಬ್ಬ ಮಾಧ್ಯಮದವರು ಕೂಡ ಮಾತಾಡ್ತಾ ಇಲ್ಲ. ಆದರೆ ಇಲ್ಲೆಲ್ಲೂ ನಡೆದ ಒಂದು ಬಾಂಬ್ ಘಟನೆ, ಇಲ್ಲಿ ನಮ್ಮ ಪುಣ್ಯವಶಾತ್ ಯಾರೂ ಹಸು ನೀಗಿಲ್ಲ. ಆದರೆ ಪುಲ್ವಾಮಾ ಘಟನೆಯಲ್ಲಿ ಏನಾಯಿತು? ಪ್ರಶ್ನೆಗಳು ಹಾಗೇ ಉಳಿದವು, ಯಾವ ಪ್ರಶ್ನೆಗಳಿಗೂ ಉತ್ತರ ದೊರಕಿಲ್ಲ. ಹಾಗೆಯೇ ಈ ಸರ್ಕಾರ ನಡೆದ ಮೇಲೆ ಬಂದ ಹಲವಾರು ಭ್ರಷ್ಟಾಚಾರದ ಆರೋಪಗಳೇನಿವೆ, ಅದಾನಿಯನ್ನು ಸಂರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ಲೇಟೆಸ್ಟು ಗೊತ್ತಾ ನಿಮಗೆ? ಅದು ಇಲೆಕ್ಟ್ರಲ್ ಬಾಂಡ್ಗಳಿಗೆ ಸಂಬಂಧಪಟ್ಟದ್ದು.
ಅದಕ್ಕೆ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶಿಸಿ ಮಾರ್ಚ್ 15ರ ಒಳಗಡೆ ಯಾರ್ಯಾರು ಯಾರ್ಯಾರಿಗೆ ಯಾವ ಪಕ್ಷಕ್ಕೆ ದೇಣಿಗೆ ಕೊಟ್ಟಿದ್ದಾರೆ ಅನ್ನುವ ಲಿಸ್ಟ್ ಪ್ರಕಟಿಸಿ ಅಂತು. ಆದರೆ great State Bank of India, State Bank of ಇಂಡಿಯಾನೋ ಅದು ಮೋದಿ ಬ್ಯಾಂಕ್ ಆಫ್ ಇಂಡಿಯಾನೋ ಅದು ಅಮಿತ್ ಶಾ ಬ್ಯಾಂಕ್ ಆಫ್ ಇಂಡಿಯಾನೋ ಅದು BJP bank of ಇಂಡಿಯಾನೋ, ಅವರು ಸಾಧ್ಯ ಇಲ್ಲ, ಜೂನ್ ಹೊತ್ತಿಗೆ ನಾವು ಆ ಪಟ್ಟಿಯನ್ನು ಕೊಡ್ತೀವಿ ಅಂತಾರೆ. ಅಂದರೆ ಜೂನ್ ಹೊತ್ತಿಗೆ ಚುನಾವಣೆ ಮುಗಿದಿರುತ್ತೆ, ಆವಾಗ ಈ ವಿಚಾರ ಚರ್ಚೆ ಆಗಲ್ಲ. ಈಗಲೇ ಆ ಪಟ್ಟಿಯನ್ನು ಪ್ರಕಟಿಸಿದರೆ ಯಾವ ಯಾವ ಉದ್ಯಮಿಗಳು ಯಾವ ರಾಜಕೀಯ ಪಕ್ಷಕ್ಕೆ ಹಣವನ್ನು ದೇಣಿಗೆಯನ್ನು ಕೊಟ್ಟರು ಮತ್ತು ಅವರು ಅದಕ್ಕೆ ಪ್ರತಿಯಾಗಿ ಪಡೆದ ಲಾಭ ಯಾವುದು ಅನ್ನೋದು ಜನಸಾಮಾನ್ಯರ ಮುಂದೆ, ಮತದಾರರ ಮುಂದೆ ಬಹಿರಂಗವಾಗುತ್ತೆ. ಅದನ್ನು ತಡೆಯುವ ಯತ್ನದ ಭಾಗವಾಗಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಕೆಲಸ ಮಾಡ್ತಾ ಇದೆ. ಇದು ರೋಗಗ್ರಸ್ತವಲ್ಲದ ಸಮಾಜನ, ಇದು ರೋಗಗ್ರಸ್ತವಲ್ಲದ ದೇಶನ? ಯೋಚಿಸಿ ತಾವು, ಯಾವುದು ರೋಗಗ್ರಸ್ತ, ಯಾವುದು ರೋಗಗ್ರಸ್ತ ಅಲ್ಲ, ಯಾರು ಭಿಕ್ಷುಕರು, ಯಾರು ಭಿಕ್ಷುಕರಲ್ಲ. ಕೊನೆಯ ಮಾತು ಹೇಳ್ತೀನಿ, ಎಸ್, ನಾನು ಭಿಕ್ಷುಕ. ಈ ಜಗತ್ತಿನಲ್ಲಿ ಎಲ್ಲರೂ ಭಿಕ್ಷುಕರೇ. ನಾನು ಕೇಳ್ತೀನಿ, ನನ್ನ ಕೈಲಿಲ್ಲದಿದ್ದಾಗ ಸಹಾಯ ಮಾಡಿ ಅಂತ ಕೇಳುವುದು ಅಪರಾಧ ಅಲ್ಲ. ಆದರೆ ಸುಳ್ಳು ಹೇಳುವುದು, ಭ್ರಮೆಗಳನ್ನು ಸೃಷ್ಟಿಸುವುದು, ಜನತಂತ್ರವನ್ನೇ ರೋಗಗ್ರಸ್ತವನ್ನಾಗಿ ಮಾಡುವುದು ಅಪರಾಧ. ಅಂಥ ಅಪರಾಧವನ್ನು ನಾನು ಮಾಡಿಲ್ಲ. ಪತ್ರಿಕೋದ್ಯಮಿಯಾಗಿ ಇಂತಹ ಅಪರಾಧದಲ್ಲಿ ನಿರತನಾಗಿಲ್ಲ. ನನಗೆ ಏನು ಅನ್ನಿಸಿದ್ದು ಅದನ್ನು ಹೇಳಿದ್ದೇನೆ. ಆದ್ದರಿಂದ ನಾನು ಭಿಕ್ಷುಕನೂ ಇರಬಹುದು, ನನಗೆ ರೋಗಗಳು ಇರಬಹುದು. ಆದರೆ ನನಗಿರುವ ರೋಗ ಯಾವುದು ಗೊತ್ತಾ? ಅದು ಸತ್ಯದ ಪ್ರತಿಪಾದನೆ. ಅದಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಇದು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಅದರಂತೆ ಶಿವರಾತ್ರಿಯ ಸಂದರ್ಭದಲ್ಲಿ ತಮಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತೇನೆ. ಶಿವ ನಮಗೆ ಎಲ್ಲ ರೀತಿಯ ಶಕ್ತಿಯನ್ನು ಕೊಡಲಿ. ನಮ್ಮನ್ನು ಮಹಿಳಾ ಸಮಾನತೆಗೆ ಅವನು ಸನ್ನದ್ಧಗೊಳಿಸಲಿ. ಹಾಗೆಯೇ ಅವನು ನಮಗೆ ಸರ್ವಧರ್ಮ ಸಮನ್ವಯತೆಯನ್ನು ಶಿವ ನಮಗೆ ಕಲಿಸಲಿ. ಆ ಶಿವ ನಮ್ಮ ಹೃದಯದೊಳಗೆ ಬೆಳಕಾಗಲಿ. ಶಿವನೆಂದು ರಾಜಕೀಯ ಅಸ್ತ್ರ ಆಗದಿರಲಿ. ಎಲ್ಲರಿಗೂ ನಮಸ್ಕಾರ. ಶುಭರಾತ್ರಿ.